Hi friends, welcome back to Vijju cooks and vlogs. Friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಏನು ರೆಸಿಪಿ ಮಾಡ್ತಾಯಿದ್ದೀನಿ ಅಂದರೆ, ಸ್ಪೆಷಲ್ಲಾಗಿ ಬ್ರೇಕ್ಫಾಸ್ಟ್ಗೆ ಉತ್ತರ ಕರ್ನಾಟಕದ ಸ್ಪೆಷಲ್ ಜೋಳದ ವಡೆ. ತುಂಬ ಟೇಸ್ಟಿಯಾಗಿರ್ತೈತಿ, ಆರೋಗ್ಯಕ್ಕೂ ಒಳ್ಳೆಯದು, ತುಂಬ ಚೆನ್ನಾಗಿರ್ತದೆ ಫ್ರೆಂಡ್ಸ್. ಈ ಥರ ಮಾಡಿ ನೋಡಿ. ಉತ್ತರ ಕರ್ನಾಟಕದ ಸ್ಪೆಷಲ್ ಜೋಳದ ವಡೆ ಹೇಗೆ ಮಾಡೋದಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಈಗ ಜೋಳದ ವಡೆ, ಮಸಾಲಾ ಪುರಿ ಎರಡು ಅಂತಾರೆ. ಅದಕ್ಕೆ ಬೇಕಾಗಿರೋ ಪದಾರ್ಥಗಳು ಏನೇನು ಹಾಕ್ತೀನಿ ಅಂತ ತೋರಿಸ್ತೀನಿ. ಒಂದು ಬೌಲು ಜೋಳದ ಹಿಟ್ಟು ಹಾಕ್ತಾಯಿದ್ದೀನಿ. 2 ಬೌಲು ಗೋಧಿ ಹಿಟ್ಟು ಹಾಕ್ತೀನಿ. ಒಂದು ಬೌಲು ಜೋಳದ ಹಿಟ್ಟು, 2 ಬೌಲು ಗೋಧಿ ಹಿಟ್ಟು, ಮತ್ತು ಒಂದು ಅರ್ಧ ಬೌಲು ಮೈದಾ ಹಿಟ್ಟು ಹಾಕ್ತೀನಿ. ಅರ್ಧ ಬೌಲು ಮೈದಾ ಹಿಟ್ಟು ಹಾಕ್ತಾಯಿದ್ದೀನಿ. ಒಂದೆರಡು ಸ್ಪೂನು ಹಸಿ ಕಡಲೆ ಹಿಟ್ಟು ಹಾಕಬೇಕು. ಒಂದು ಅರ್ಧ ಬೌಲ್ ಅಕ್ಕಿ ಹಿಟ್ಟು ಹಾಕಬೇಕಾಗಿತ್ತು. ಇವತ್ತು ನಮ್ಮ ಮನೇಲಿ ಅಕ್ಕಿ ಹಿಟ್ಟಿಲ್ಲ, ಹಂಗಾಗಿ ಹಾಕಿಲ್ಲ. ಒಂದೆರಡು ಸ್ಪೂನು ಹಸಿ ಕಡಲೆ ಹಿಟ್ಟು ಹಾಕ್ತೀನಿ. ಇದು ಸ್ಪೂನ್ ಸಣ್ಣದೈತಿ, ಇನ್ನೊಂದು 2 ಸ್ಪೂನ್ ಹಾಕ್ತೀನಿ. ನೋಡಿರಿ, ಇನ್ನೊಂದು ಸ್ಪೂನ್ ಹಾಕ್ತಿದ್ದೀನಿ. ಈಗ ಯಾವ್ಯಾವ ಹಿಟ್ಟು ಹಾಕಿದ್ದೆ ಅಂತ ಗೊತ್ತಾಯ್ತಲ್ಲ. ಒಂದು ಬೌಲು ಜೋಳದ ಹಿಟ್ಟು, 2 ಬೌಲು ಗೋಧಿ ಹಿಟ್ಟು, ಒಂದು ಬೌಲು
ಮೈದಾ.
ಅಲ್ಲ, ಅರ್ಧ ಬೌಲು ಮೈದಾ ಹಿಟ್ಟು, ಮತ್ತು ಅರ್ಧ ಬೌಲು ಅಕ್ಕಿ ಹಿಟ್ಟು ಹಾಕ್ಬೇಕಾಗಿತ್ತು. ಅಕ್ಕಿ ಹಿಟ್ಟಿಲ್ಲ, ಹಂಗಾಗಿ ಬಿಟ್ಟೀನಿ. ಒಂದೆರಡು ಸ್ಪೂನು ದೊಡ್ಡ ಸ್ಪೂನ್ಲಿದ್ದ ಹಸಿ ಕಡಲೆ ಹಿಟ್ಟು. ನೋಡಿ ಫ್ರೆಂಡ್ಸ್, ಈಗ ಇಲ್ಲೆಲ್ಲ ಹಿಟ್ಟುಗಳು ಹಾಕ್ಕೊಂಡಿದ್ದೀನಿ. ಇಲ್ಲಿ ಮಸಾಲೆ ರೆಡಿ ಮಾಡ್ಕೊಂಡಿದ್ದೀನಿ ಅದಕ್ಕೆ ಹಾಕಕ್ಕೆ. ಇಲ್ಲಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು, ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಶುಂಠಿ ತೊಗೊಂಡಿದ್ದೀನಿ. ಈಗ ಇದಕ್ಕೆಲ್ಲ ಹಾಕಿ ಮಿಕ್ಸಿ ಮಾಡ್ಕೊಳ್ಳೋಣ. ಅದೇ ಸ್ವಲ್ಪ ಜೀರಿಗೆ ಹಾಕ್ತೀನಿ. ಜೀರಿಗೆ
ಇದ್ರಾಗ ಏನೈತಿ?
ತಡಿ. ಮಿಕ್ಸಿ ಒಳಗೆ ಸ್ವಲ್ಪ ಉಪ್ಪು ಹಾಕ್ತೀನಿ ಮತ್ತು ಆ ಹಿಟ್ಟಿಗೆ ಸ್ವಲ್ಪ ಹಾಕಿ ಕಲಿಸ್ತೀನಿ. ನೋಡಿ, ಇಲ್ಲಿ ಮಿಕ್ಸಿ ಮಾಡ್ಕೊಂಬಂದಿನಿ. ಆ ಪೇಸ್ಟ್ನ ಇದಕ್ಕೆ ಹಾಕ್ತೀನಿ ಹಿಟ್ಟಿಗೆ. ಇದಕ್ಕೆ ಈಗ ಒಂದಿಷ್ಟು ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ, ಸ್ವಲ್ಪನೇ ಸ್ವಲ್ಪ ಸಣ್ಣ ಕಾಳು ಹಾಕ್ತೀನಿ. ಸಣ್ಣ ಕಾಳು ಹಾಕೋದ್ರಿಂದ ಇದು ಡೀಪ್ ಫ್ರೈ ಮಾಡಬೇಕಲ್ಲ, ಯಾವುದೇ ಥರ ಇದಾಗಲ್ಲ, ಡೈಜೆಷನ್ ಆಗುತ್ತೆ, ಗ್ಯಾಸ್ಟ್ರಿಕ್ ಆಗಲ್ಲ. ಅದಕ್ಕಾಗಿ ಇದನ್ನು ಒಂದು ಸ್ವಲ್ಪ ಸಣ್ಣ ಕಾಳು ಹಾಕ್ತೀನಿ. ಒಂದು ಚಿಟಿಕೆ ಸೋಡಾ ಹಾಕ್ತೀನಿ. ಈಗ ಇದನ್ನೆಲ್ಲ ನೈಟೇ ಕಲಸಿಡ್ತಾ ಇದ್ದೀನಿ ನಾನು. ನೈಟ್ ಕಲಸಿಟ್ಟು ಮಾರ್ನಿಂಗ್ ಮಾಡಬೇಕು, ಚೆನ್ನಾಗತಿ. ಬೆಳಗ್ಗೆನೇ ಕಲಸಿ ಬೆಳಗ್ಗೆ ಮಾಡಿದ್ರೆ ಅಷ್ಟು ಚೆನ್ನಾಗಿ ಅನ್ಸಲ್ಲ, ಕೆಲವ್ರು ಹಂಗೂ ಮಾಡ್ತಾರೆ. ಆದರೆ ರಾತ್ರಿ ಕಲಸಿ ಮಾಡಿದ್ರೆ ತುಂಬ ಚೆನ್ನಾಗಿ ಪೂರಿ. ಈಗ ಇದನ್ನೆಲ್ಲ ಚೆನ್ನಾಗಿ ಚಪಾತಿ ಹಿಟ್ಟಿನ ಅದಕ್ಕೆ ಕಲಸಿಡ್ಬೇಕು. ಒಳ್ಳೆ
ಅವಾಗ ಓದಿವ್ರಿ. ಹೋರಿ. ಹಾಂ.
ನೋಡಿ, ಈ ಥರ ಕಲಸಿ ಮುಚ್ಚಿಟ್ಬಿಡ್ಬೇಕು ರಾತ್ರಿ. ಈಗ ಮುಚ್ಚಿಡ್ತೀನಿ, ಇದನ್ನೆಲ್ಲ ಕಲಸಿದ್ದೀನಿ, ಈಗ ಮುಚ್ಚಿಡ್ತೀನಿ. ಬೆಳಗ್ಗೆ ಎದ್ದು ಮಾಡ್ತೀನಿ ಪೂರಿನ. ನೋಡಿ ಫ್ರೆಂಡ್ಸ್, ನಿನ್ನೆ ರಾತ್ರಿ ಜೋಳದ ವಡೆ, ಖಾರ ಮಸಾಲ ಪೂರಿ ಅಂತೀವಲ್ಲ, ಅದನ್ನು ಕಲಸಿಟ್ಟಿದ್ನಲ್ಲ, ರಾತ್ರಿ ಹಿಟ್ಟು ಕಲಸಿಟ್ಟಿದ್ನಲ್ಲ, ಈಗ ತೋರಿಸ್ತೀನಿ ನೋಡಿ ನಿಮಗೆ. ಈಗ ಬೆಳಗ್ಗೆ ತೆಗಿತಿದ್ದೀನಿ, ಈ ಥರ ಆಗೈತಿ. ಇದನ್ನು ಚೆನ್ನಾಗಿ ಎಲ್ಲ ಚೆನ್ನಾಗಿ ಮತ್ತೊಂದು ಸತಿ ಕಲಿಸ್ಕೊಂಡು ಪೂರಿ ಸೈಜಿನ ಪೂರಿ ಮಾಡಿ ಮಾಡಿ ಡೀಪ್ ಫ್ರೈ ಮಾಡಬೇಕು. ಮಾಡೋಣ ಬನ್ನಿ, ಎಣ್ಣೆ ಕಾಯ್ಕಿಡೋಣ ಈಗ. ಫ್ರೆಂಡ್ಸ್, ಇಲ್ಲಿ ಎಣ್ಣೆ ಕಾಯ್ಕಿಟ್ಟೈತಿ, ಜೋಳದ ವಡೆ ಹಾಕಿದಾಳೆ ಮಾಡಿ. ಈ ಥರ ಉಬ್ಬಿ ಬರ್ತಾವೆ, ತುಂಬ ಚೆನ್ನಾಗವು. ಈ ಥರ ನೀವು ಕೈಲಿದ್ದನಾರ ಪ್ರೆಸ್ ಮಾಡ್ಬೋದು, ಇಲ್ಲ ಲಟುಣಿಗೆ ತೊಗೊಂಡಾರ ಮಾಡ್ಬೋದು. ಕೈಲಿದ್ದನ ಆರಾಮ್ ಚೆನ್ನಾಗಿ ಬಂದ್ಬಿಡ್ತಾವೆ. ಕೈಲಿದ್ದ ಈ ಥರ ಪ್ರೆಸ್ ಮಾಡಿ ಮಾಡಿ ಇಲ್ಲಿ ಎಣ್ಣೆಗೆ ಹಾಕಿ ಡೀಪ್ ಫ್ರೈ ಮಾಡಬೇಕು. ಜೋಳದ ವಡೆ ರೆಡಿ ಆಗ್ತಾವು. ಫ್ರೆಂಡ್ಸ್, ಈ ಜೋಳದ ವಡೆಗೆ ಚಟ್ನಿನೇ ಬೇಕಂತೇನಿಲ್ಲ, ಯಾಕಂದ್ರೆ ಎಲ್ಲ ಆಗಲೇ ಮಸಾಲೆ ಹಾಕಿರ್ತೀವಿ. ಸಪ್ಪಂದು ತಿನ್ಬೋದು, ಮೊಸರು ಜೋಡಿ ತಿನ್ಬೋದು, ಚಟ್ನಿ ಜೋಡಿ ತಿನ್ಬೋದು, ಹಾಗೂ ಬರೀ ಬಾಯ್ಲೂ ತಿನ್ಬೋದು. ಅಷ್ಟು ಟೇಸ್ಟಿಯಾಗಿರ್ತಾವು. ಉತ್ತರ ಕರ್ನಾಟಕದ ಸ್ಪೆಷಲ್ ಜೋಳದ ವಡೆ. ನೋಡಿ ಫ್ರೆಂಡ್ಸ್, ಉತ್ತರ ಕರ್ನಾಟಕದ ಸ್ಪೆಷಲ್ ಜೋಳದ ವಡೆ ರೆಡಿ ಆದವು. ಈ ಥರ ಜೋಳದ ವಡೆ ಮಾಡ್ಕೊಂಡು ತಿನ್ನು ನೋಡಿ, ತುಂಬ ಟೇಸ್ಟಿಯಾಗಿರ್ತವು, ಹೆಲ್ತಿಯಾಗಿರ್ತವು. ನಾನು ಮಾಡಿರೋಂಥ ಜೋಳದ ವಡೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ಹೇಳಿ. ಮತ್ತೊಂದು ಇನ್ನೊಂದು ಒಳ್ಳೆ ರೆಸಿಪಿಯಲ್ಲಿ ಭೇಟಿಯಾಗೋಣ. Bye friends.